ಯಾಕಣ್ಣ ಅಲ್ಲೇ ಬೇಡ, ಅಲ್ಲೇ ಇರ್ಲಿ. ಅಣ್ಣ ನೋಡಿ ಎಲ್ಲ ಇಲ್ಲಿ.
ನಮ್ಮ ಆ, ಗಂಡಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಶಾಲ್ ಬಾಬಣ್ಣ ಅವರು, ಅಂದ್ರೆ ಮೆಟ್ರೋ ಬಾಬಣ್ಣ ಅವರ ಐವತ್ತನೇ ಹುಟ್ಟುಹಬ್ಬ ಆಚರಣೆ ನಮ್ಮ ಆ, ನಗರ ಕಾಂಗ್ರೆಸ್ ಮತ್ತು ಅರಸೀಕೆರೆ ತಾಲೂಕು ಕಾಂಗ್ರೆಸ್ಸಿಂದ ಎಲ್ಲ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಆ, ಈ ದಿನ ನಮ್ಮ ಸ್ನೇಹಿತರೆಲ್ಲ ಸೇರಿ ಬಾಬಣ್ಣವ್ರಿಗೆ ಶುಭ ಕೋರಿ ಅವರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ನಾವು ಎಲ್ಲ ಬೇಡ್ಕೊಳ್ತೀವಿ ನಾವು. ಹಾಗೆ ಇನ್ನ ಇವರ ರಾಜಕೀಯ ಜೀವನ ಇನ್ನೂ ಉಜ್ವಲವಾಗಲಿ, ಇನ್ನೂ ಮುಂದಕ್ಕೆ ಹೋಗ್ಲಿ, ಇನ್ನೂ ತುಂಬಾ ಚೆನ್ನಾಗಾಗ್ಲಿ ಅಂತ ನಾವೆಲ್ಲ ಆಶಿಸ್ತೀವಿ, ಈ ಮುಖಾಂತರ ಆಶಿಸ್ತೀವಿ. ಕಾಂಗ್ರೆಸ್ ಪಾರ್ಟಿಗೆ, ಮೆಟ್ರೋ ಬಾಬಣ್ಣಗೆ.
ಸಾಮ್ನ.
ಇಲ್ಲಿ ಇರುವಂತ ಎಲ್ಲ ಕಾಂಗ್ರೆಸ್ ಮುಖಂಡರು, ಆಮೇಲೆ ಲೀಡರ್ ಇದ್ದಾರೆ, ಆಮೇಲೆ ಕಾರ್ಯಕರ್ತರು ಇದ್ದಾರೆ, ಎಲ್ಲ ಸೇರಿ ಒಂದು ಇವತ್ತು ಮೆಟ್ರೋ ಬಾಬಣ್ಣನ ಹುಟ್ಟುಹಬ್ಬ ಆಚರಿಸಲೇಬೇಕು ಅಂತ ಹೇಳಿ ಎಲ್ಲ ಮುಖಂಡರು ಸೇರಿ ಇದನ್ನ ಹುಟ್ಟುಹಬ್ಬ ಆಚರಿಸ್ತಾ ಇದೀವಿ. ಅವ್ರಿಗೆ ಐವತ್ತನೇ ವರ್ಷದ ಇದು ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಮುಖಂಡರಿಂದ, ಎಲ್ಲ ಎಲ್ಲ ಕಾಂಗ್ರೆಸ್ ಲೀಡರ್ಗಳಿಂದ, ಕಾರ್ಯಕರ್ತರಿಂದ ಅವ್ರಿಗೆ ದೇ- ಅಲ್ಲ ಅವರಿಗೆ ಆಯಸ್ಸು, ಐಶ್ವರ್ಯ, ಅಂತಸ್ತು, ಸಕಲ ಸಂಪತ್ತು ಕೊಡಲಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ರಾಜಕೀಯದಲ್ಲಿ ಯಶಸ್ವಿಯಾಗಿ ಮುಂದಿನ ದಿನಗಳು ಒಳ್ಳೇದಾಗಲಿ ಅಂತ ಹೇಳಿ ನಾವೆಲ್ಲ ಲೀಡರ್ ಕಡೆಯಿಂದ ನಾನು ಎಲ್ಲ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀನಿ.
ಒಂದು ನಿಮಿಷ ಅಣ್ಣ.
ಸಮರ್ಥವಾಗಿ ಅರಸೀಕೆರೆಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ, ಎಲ್ಲ ಕಾರ್ಯಕರ್ತರಿಗೆ ಒಂದು ಶಕ್ತಿಯಾಗಿ, ಸ್ಫೂರ್ತಿಯಾಗಿ ಅರಸೀಕೆರೆ ತಾಲೂಕು ಕಾಂಗ್ರೆಸ್ಸಲ್ಲಿ ನಾಯಕರಾಗಿ ಬೆಳೆದಿರತಕ್ಕಂಥ ನಮ್ಮ ಮೆಟ್ರೋ ಬಾಬಣ್ಣನವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಪರವಾಗಿ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರ ರಾಜಕೀಯ ಜೀವನ ಮತ್ತು ಅಲ್ಲಿ ದೇವರವರಿಗೆ ಆಯಸ್ಸು, ಶಾಂತಿ, ಸುಖ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಒಂದೆರಡು ಮಾತು.
ನೀವು ಹಾಕಿ ಸರ್, ಪೇಟ ಒಬ್ಬರು ಹಾಕಿ, ಚಪ್ಪಳೆ ತಟ್ಟಿ ಜೋರಾಗೆಲ್ಲ ಹಾಕಿ. ದಂಡ ಅವ್ರವ್ರು ಮಾಡಿ, ಅವ್ರವ್ರ ದಾಂಡೇಲಿ ಮಾಡಿ. ಬಾಲ್ ಮುರುಘ
ಹಂಗೆ ನಿಂತ್ಕೊಳ್ರಿ.
ಬಂದ್ಬಿಡಿ ಎಲ್ಲ. ಈಗ ಆಗುವವರು ಈ ಕಡೆ ಬಂದ್ಬಿಡಿ.
ಫೋಟೋ ನಿಂತ್ಕೊಳ್ರಿ ಹಂಗೆ.
ಹಾಕ್ಬಿಟ್ಟು ಬನ್ನಿ ಹಂಗೆ ಹಂಗೆ. ಹಾಕಿದವರು ಸೈಡಿಗೆ ಬಂದ್ಬಿಡ್ಬೇಕು, ಮತ್ತೆ ಹಾಕೋರಿಗೆ ಅವಕಾಶ ಕೊಡ್ಬೇಕು.
ನಿಂಗೆ ಯಾವ
ಹೋಗ್ ಹೋಗ್ ಹೋಗೋಣ.
ಹೋಗೋಣ.
ಹಾಕೋರು ಹಾಕ್ಬಿಡ್ರಿ.
चलो रोशन ಕೊಳ್ಳೆ ಇದಾರ सामने हो रोशन. दो जने खड़ा दो जने खड़े ये दो साथी आई नो दो गोनिया Arsikere के.
ಕಾಂಗ್ರೆಸ್ ಪಾರ್ಟಿ ಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೆಟ್ರೋ ಬಾಬಣ್ಣ ಕಿ.
ಅಣ್ಣ ಪ್ರೇಮ್.
ಬಸ್ ಬಾಬಣ್ಣ.
ಜೀವನ ಏನ್ ಸರ್, ನನ್ನನ್ನು ಮರ್ತೇ ಬಿಟ್ರಲ್ಲ ಸರ್. ನೀವು ಮರೆತ್ರಿ, ನಿಮ್ಮ ತಂದೆಯವರು ಮರೆತರು.
ಇಲ್ಲ ಸರ್, ಮರ್ತಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ.
जाओ, हमें तलाक है, जाओ।
ನಾವು ಸ್ವಲ್ಪ ಕೇಕ್ ಮುಖ.
वहाँ जाना थी वैसा। जाओ पहले। आओ जी, सला जाओ।
ಈಗ ಅಧ್ಯಕ್ಷರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎರಡು ಮಾತು, ನಾವೆರಡು ಮಾತಾಡ್ತೀವಿ.
ಬಂಧುಗಳೇ, ಇಂದು ನಮ್ಮ ಗಂಡಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮೆಟ್ರೋ ಬಾಬಣ್ಣನವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸಹ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಭಗವಂತ ಅವರಿಗೆ ಆಯುಷ್ ಆರೋಗ್ಯವನ್ನ ಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ, ನಮ್ಮೆಲ್ಲರ ಅಭಿಮಾನ ಸದಾ ಬಾಬಣ್ಣವ್ರ ಮೇಲೆ ಇದ್ದೇ ಇರಲಿ. ಮುಂದಿನ ದಿನಗಳಲ್ಲಿ ಬಾಬಣ್ಣವರಿಗೆ ಬಾಬಣ್ಣನವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಯಶಸ್ಸು ಮತ್ತು ಅಧಿಕಾರ ಸಿಗಲಿ ಅಂತ ನಾನು ಆಶಿಸ್ತಾ, ಭಗವಂತ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಲಿ. ನಮ್ಮೆಲ್ಲರ ಸಹಕಾರ ಇದೇ ಇರಲಿ, ನಿಮ್ಮೆಲ್ಲರ ಸಹಕಾರವೂ ಸಹ ಇದೇ ರೀತಿ ಬಾಬಣ್ಣವರು ಮುಂದುವರ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ, ನಿಮ್ಮೆಲ್ಲರ ಅಭಿಮಾನವನ್ನು ಮತ್ತೊಮ್ಮೆ ಕೋರ್ತಾ ನಾನು ನಾವು ಎರಡು ಮಾತನ್ನ ಬಾಬಣ್ಣವ್ರಿಗೆ.
ಸಾಕು, ಬಾಬಣ್ಣ ಮಾತಾಡ್ಬಿಡಿ.
ಮೆಟ್ರೋ ಬಾಬು ಎಂದು ಮೆಟ್ರೋ ಬಾಬು ಎಂದು ಹೆಸರನ್ನೇ ಪಡೆದಿರುವ ಕಾಂಗ್ರೆಸ್ಸಿನ ಮುಂದಾಳು ಅರಸೀಕೆರೆ ತಾಲೂಕಿನಲ್ಲಿ ತಮ್ಮದೇ ಆದಂಥ ಒಂದು ರಾಜಕೀಯ ಚಾಣಾಕ್ಷತನ ಹೋರಾಟದ ಮೂಲಕ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸಿ ಈಗ ಅರಸೀಕೆರೆ ಕಾಂಗ್ರೆಸ್ ಗಂಡಸಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಇವತ್ತು ಎಲ್ಲ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅವರ ಅಪಾರ ಬೆಂಬಲಿಗರು ಇವತ್ತು ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರಿಗೆ ರಾಜಕೀಯವಾಗಿ ಭಗವಂತ ಹೆಚ್ಚಿನ ಶಕ್ತಿಯನ್ನ ಮತ್ತು ಆರೋಗ್ಯವನ್ನು ಕೊಡಲಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವಾಗಲಿ ಅಂತೇಳಿ ಹಾರೈಕೆಯನ್ನು ಮಾಡ್ತೇನೆ.
ಇವತ್ತು ಸೋಮವಾರ, ನಾನು ಹುಟ್ಟಿದ್ದು ಕೂಡ ಸೋಮವಾರನೇ. ಸೊ ಸೋಮವಾರ ಐವತ್ತನೇ ವರ್ಷಕ್ಕೂ ಕೂಡ ಅದೇ ಸೋಮವಾರ ಸಿಕ್ಕಿರೋದೊಂದು ವಿಶೇಷವಾದ ದಿನ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಇಷ್ಟು ದಿವಸ ಎಲ್ಲ ನನ್ನ ಹುಟ್ಟಿದಬ್ಬನ ಯಾವತ್ತೂ ಈ ರೀತಿ ವಿಜೃಂಭಣೆಯಿಂದ ಮಾಡ್ಕೊಂಡಿದ್ದು ನನಗೆ ಗೊತ್ತಿಲ್ಲ.
ಬಹುತೇಕ ಮಾಡ್ಕೊಂಡಿರಲಿಲ್ಲ. ಆದರೆ ಇವತ್ತು ಐವತ್ತು ವರ್ಷ ತುಂಬಿದಂಥ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಸ್ನೇಹಿತರು, ಕಾಂಗ್ರೆಸ್ ಪಕ್ಷದ ಎಲ್ಲ ಸ್ನೇಹಿತರು ಹಾಗೂ ಅಭಿಮಾನಿಗಳು ಕೂಡ, ಕೆಲವರು ಅಭಿಮಾನಿಗಳು ಇದ್ದಾರೆ, ಕೆಲವರು ಎಲ್ಲ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿದ್ದಾರೆ. ನಮ್ಮ ಗಂಜಿಗೆರೆ ಚಂದ್ರಣ್ಣ ಅವರು ಇರ್ಬೋದು, ವೆಂಕಟಮುನಿ ಅವರು ಇರ್ಬೋದು, ಗೌಸ್ ಖಾನ್ ಇರ್ಬೋದು, ಸಮೀರ್ ಇರ್ಬೋದು, ಯೂನಸ್ ಇರ್ಬೋದು, ಪಾಪಣ್ಣ ಪಾಪಣ್ಣ ಇರ್ಬೋದು, ಬಾಲ್ಮುರ್ಗನ್ ಅವರು ಇರ್ಬೋದು, ಎಲ್ಲರೂ ಕೂಡ, ಪ್ರದೀಪ್, ವೆಂಕಟೇಶ್ ವೆಂಕಟೇಶ್ ಕುತ್ಕೊಂಡ್ಬಿಟ್ಟಿದ್ದಾರೆ, ಅಣ್ಣಾದೊರೈ, ಎಲ್ಲರೂ ಕೂಡ, ಎಲ್ಲ ಆತ್ಮೀಯ ಸ್ನೇಹಿತರು ಕೂಡ, ಶೇಖರಣ್ಣ ಅವರು, ಸಿರಾಜ್ ಅವರು, ಉಮಾಶಂಕರ್ ಅವರು, ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಒಂದು ನಾವರ ಒಬ್ಬ ಪುಟ್ಟ ನಾಯಕನ ಬರ್ತ್ಡೇಯನ್ನು ಮಾಡಲೇಬೇಕು ಅಂತ ನನ್ನನ್ನು ಕರೆದಾಗ ನಾನು ಅವ್ರ ಪ್ರೀತಿಗೆ ಹೋಗೊಟ್ಟು ಇಲ್ಲಿವರೆಗೂ ಬಂದು ಅವರ ವಿಜೃಂಭಣೆಯನ್ನು ನೋಡಿ ನನಗೆ ಭಾಳ ಸಂತೋಷ ಆಗಿದೆ. ತಮ್ಮ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇದೇ ರೀತಿ ಸದಾ ಇದೇ ರೀತಿ ಇರಲಿ. ನಮ್ಮ ಜೊತೆ ನೀವು ಯಾವಾಗಲೂ ಇರಬೇಕು, ನಿಮ್ಮ ಜೊತೆ ನಾನು ಇರಬೇಕು ಅಂತ ಬಯಸ್ತಾ ಇರ್ತಕ್ಕಂಥ ಏಕೈಕ ನಾಯಕ ನಾನು. ನಿಮಗೆ ನಿಮ್ಮಂಥ ನಿಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ಆಸೆ ಪಟ್ಟಿರ್ತಕ್ಕಂಥ ನಾಯಕ ನಾನು. ಹಾಗಾಗಿ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ನೀವು ಈ ಸಂದರ್ಭದಲ್ಲಿ ಕರೆಸಿ ನನ್ನ ಹುಟ್ಟಿದಬ್ಬವನ್ನು ಆಚರಿಸಿದಂಥ ನಿಮ್ಗೆಲ್ರಿಗೂ ಅಭಿನಂದನೆಯನ್ನು ಹೇಳ್ತಾ ನಾನು ಎರಡು ಮಾತು. Thank you.